ವಿಧಾನ ಪರಿಷತ್ತು ಮತ್ತು ವಿಧಾನಸಭೆಯಲ್ಲಿ ಅಂಗೀಕಾರ ಆಗಬೇಕು, ಅಲ್ಲಿ ತರಬೇಕು ಅನ್ನೋ ತೀರ್ಮಾನವನ್ನು ಮಾಡ್ತು. ನಾವೆಲ್ಲ ಭಾರಿ ಖುಷಿಪಟ್ಟು ನಾವೆಲ್ಲ ಭಾರಿ ಖುಷಿಪಟ್ಟು siddaramayya ನಿಜವಾಗ್ಲೂ siddaramayya ಹೇಳ್ದಾಗೆ ಈ ನಾಡಿನ ಮಕ್ಕಳ ಬಗ್ಗೆ ಕಾಳಜಿ ಇದೆ, ಕಳಕಳಿ ಇದೆ, ನಾಡು ನುಡಿ ಬಗ್ಗೆ ಅಭಿಮಾನ ಇದೆ. ಯಾಕೆಂದ್ರೆ ಮೊನ್ನೆ ನಾಮಪಕ್ಕ ನಾಮಫಲಕದ ವಿಚಾರದಲ್ಲಿ ಏನೊಂದು ಕಾಯ್ದೆಯನ್ನು ತಗೊಂಬಂದ್ರು, ಅದರ ಪ್ರಕಾರ ಇದನ್ನು ತಂದರೆ ಕನ್ನಡಿಗರ ನಲವತ್ತು ವರ್ಷಗಳ ಕನಸಿನ ಉದ್ಯೋಗದ ಉದ್ಯೋಗದ ಮೀಸಲಾತಿ ಜಾರಿಗೆ ಬಂದರೆ ನಮ್ಮ ಮಕ್ಕಳು ಎಲ್ಲೋ ವಲಸೆ ಹೋಗೋದು ಬೇಡ, ಯಾವುದೇ ರಾಜ್ಯಗಳಿಗೆ ವಲಸೆ ಹೋಗೋದು ಬೇಡ, ನಮ್ಮ ನೆಲದಲ್ಲಿ ಅವರು ಬದುಕಟ್ಕೊಳ್ಳೋಕ್ಕೆ ಅನುಕೂಲ ಆಗುತ್ತೆ ಅನ್ನುವ ಭಾರಿ ದೊಡ್ಡ ಭರವಸೆಯನ್ನು ಇಟ್ಕೊಂಡಿದ್ದು ನಾವು. ಆದರೆ ಮೊನ್ನೆ ನಿನ್ನೆ ನಿನ್ನೆ ಬೆಳಗ್ಗೆ ಮತ್ತೆ ನಾನು ಸಚಿವ ಸಂಪುಟದ ತೀರ್ಮಾನವನ್ನು ತಗೊಂಡಿದ್ದಕ್ಕೋಸ್ಕರ ಬೆಳಗ್ಗೆ ಹೋಗಿ ಹತ್ತು ಗಂಟೆಯಲ್ಲಿ ಮುಖ್ಯಮಂತ್ರಿಗಳನ್ನ ಅಭಿನಂದಿಸ್ದೆ, ಮಾನ್ಯ ಮುಖ್ಯಮಂತ್ರಿಗಳನ್ನ ಅಭಿನಂದಿಸ್ದೆ. ಆಗಲೂ ಸಹ ಮುಖ್ಯಮಂತ್ರಿಗಳು ನನಗೆ ಹೇಳಿದ್ರು, ಗೌಡ್ರೆ ನಾನು ನಿಮ್ಮ ಜೊತೆಯಲ್ಲಿ ಇದ್ದೀನಿ, ಕನ್ನಡಿಗರ ಜೊತೆಯಲ್ಲಿ ಇದ್ದೀನಿ, ನಮ್ಮ ಸರ್ಕಾರ ಕನ್ನಡಿಗರ ಪರವಾಗಿದೆ, ಕರ್ನಾಟಕದ ಪರವಾಗಿದೆ, ನಾವು ಚುನಾವಣೆಯಲ್ಲೂ ಅದನ್ನೇ ಹೇಳ್ಕೊಂಡು ಬಂದಿದ್ದೀವಿ ಅದನ್ನೇ ಹೇಳ್ಕೊಂಡು ಬಂದಿದ್ದೀವಿ, ಹಾಗಾಗಿ ನಮ್ಮ ಸರ್ಕಾರ ಕನ್ನಡಿಗರ ಪರವಾಗಿದೆ ಅಂತ ಹೇಳಿದ್ರು. ಆದರೆ ಸಂಜೆ ಆಗ್ತಾ ಅದೇ ಮುಖ್ಯಮಂತ್ರಿಗಳ ಟ್ವೀಟಿಂದ ಒಂದು ಸುದ್ದಿ ಬಂತು, ನಾವು ಸಚಿವ ಸಂಪುಟದ ತೀರ್ಮಾನವನ್ನು ತಡೆ ಹಿಡಿದಿದ್ದೀವಿ ತಡೆ ಹಿಡಿದಿದ್ದೀವಿ ಮುಂದಿನ ಸಚಿವ ಸಂಪುಟದಲ್ಲಿ ಚರ್ಚೆ ಮಾಡಿ, ಸಾಧಕ ಬಾಧಕಗಳನ್ನು ಚರ್ಚೆ ಮಾಡಿ ನಾವು ಒಂದು ತೀರ್ಮಾನಕ್ಕೆ ಬರ್ತೀವಿ ಅಂತ ಹೇಳಿ ಮುಖ್ಯಮಂತ್ರಿಗಳ ಕಚೇರಿಯಿಂದ ಎಲ್ಲ ಮಾಧ್ಯಮಗಳಿಗೆ ಒಂದು ಸಂದೇಶ ಹೋಯಿತು. ನಾನು ಆಘಾತವಾಯಿತು ನನಗೆ. ಯಾಕೆಂದರೆ ನಾನು siddaramayya ಬಗ್ಗೆ ಭಾರಿ ಭರವಸೆ ಇಟ್ಕೊಂಡಿದ್ದೆ. ನಮ್ಮದು ಕನ್ನಡದ ಸರ್ಕಾರ, ಕರ್ನಾಟಕ ಸರ್ಕಾರ, ಕನ್ನಡಿಗರ ಸರ್ಕಾರ, ಕನ್ನಡದ ಹಿತವನ್ನು ಕಾಪಾಡ್ತೀವಿ, ಕನ್ನಡಿಗರ ಹಿತ ಕಾಪಾಡ್ತೀವಿ ಅಂತ ಹೇಳಿದಂಥ ಮಾನ್ಯ ಮುಖ್ಯಮಂತ್ರಿಗಳ ಬಗ್ಗೆ ದೊಡ್ಡ ಭರವಸೆ. ಆದರೆ ಯಾರ ಒತ್ತಡ ಯಾರ ಒತ್ತಡ ಯಾರ ಒತ್ತಡಕ್ಕೆ ಮಣಿದ್ರು. ವಿಧಾನ ಪರಿಷತ್ತು ಮತ್ತು ವಿಧಾನಸಭೆಯಲ್ಲಿ ಅಂಗೀಕಾರ ಆಗಬೇಕು, ಅಲ್ಲಿ ತರಬೇಕು ಅನ್ನೋ ತೀರ್ಮಾನವನ್ನು ಮಾಡ್ತು. ನಾವೆಲ್ಲ ಭಾರಿ ಖುಷಿಪಟ್ಟು ನಾವೆಲ್ಲ ಭಾರಿ ಖುಷಿಪಟ್ಟು siddaramayya ನಿಜವಾಗ್ಲೂ siddaramayya ಹೇಳ್ದಾಗೆ ಈ ನಾಡಿನ ಮಕ್ಕಳ ಬಗ್ಗೆ ಕಾಳಜಿ ಇದೆ, ಕಳಕಳಿ ಇದೆ, ನಾಡು ನುಡಿ ಬಗ್ಗೆ ಅಭಿಮಾನ ಇದೆ. ಯಾಕೆಂದರೆ ಮೊನ್ನೆ ನಾಮಪಕ್ಕ ನಾಮಫಲಕದ ವಿಚಾರದಲ್ಲಿ ಏನೊಂದು ಕಾಯ್ದೆಯನ್ನು ತಗೊಂಬಂದರು, ಅದರ ಪ್ರಕಾರ ಇದನ್ನು ತಂದರೆ ಕನ್ನಡಿಗರ ನಲವತ್ತು ವರ್ಷಗಳ ಕನಸಿನ ಉದ್ಯೋಗದ ಉದ್ಯೋಗದ ಮೀಸಲಾತಿ ಜಾರಿಗೆ ಬಂದರೆ ನಮ್ಮ ಮಕ್ಕಳು ಎಲ್ಲೋ ವಲಸೆ ಹೋಗೋದು ಬೇಡ, ಯಾವುದೇ ರಾಜ್ಯಗಳಿಗೆ ವಲಸೆ ಹೋಗೋದು ಬೇಡ, ನಮ್ಮ ನೆಲದಲ್ಲಿ ಅವರು ಬದುಕು ಕಟ್ಕೊಳ್ಳೋಕ್ಕೆ ಅನುಕೂಲ ಆಗುತ್ತೆ ಅನ್ನುವ ಭಾರಿ ದೊಡ್ಡ ಭರವಸೆಯನ್ನು ಇಟ್ಕೊಂಡಿದ್ದು ನಾವು. ಆದರೆ ಮೊನ್ನೆ ನಿನ್ನೆ ನಿನ್ನೆ ಬೆಳಗ್ಗೆ ಮತ್ತೆ ನಾನು ಸಚಿವ ಸಂಪುಟದ ತೀರ್ಮಾನವನ್ನು ತಗೊಂಡಿದ್ದಕ್ಕೋಸ್ಕರ ಬೆಳಗ್ಗೆ ಹೋಗಿ ಹತ್ತು ಗಂಟೆಯಲ್ಲಿ ಮುಖ್ಯಮಂತ್ರಿಗಳನ್ನ ಅಭಿನಂದಿಸ್ದೆ, ಮಾನ್ಯ ಮುಖ್ಯಮಂತ್ರಿಗಳನ್ನ ಅಭಿನಂದಿಸ್ದೆ. ಆಗಲೂ ಸಹ ಮುಖ್ಯಮಂತ್ರಿಗಳು ನನಗೆ ಹೇಳಿದ್ರು, ಗೌಡ್ರೆ ನಾನು ನಿಮ್ಮ ಜೊತೆಯಲ್ಲಿ ಇದ್ದೀನಿ, ಕನ್ನಡಿಗರ ಜೊತೆಯಲ್ಲಿ ಇದ್ದೀನಿ, ನಮ್ಮ ಸರ್ಕಾರ ಕನ್ನಡಿಗರ ಪರವಾಗಿದೆ, ಕರ್ನಾಟಕದ ಪರವಾಗಿದೆ, ನಾವು ಚುನಾವಣೆಯಲ್ಲೂ ಅದನ್ನೇ ಹೇಳ್ಕೊಂಡು ಬಂದಿದ್ದೀವಿ, ಅದನ್ನೇ ಹೇಳ್ಕೊಂಡು ಬಂದಿದ್ದೀವಿ, ಹಾಗಾಗಿ ನಮ್ಮ ಸರ್ಕಾರ ಕನ್ನಡಿಗರ ಪರವಾಗಿದೆ ಅಂತ ಹೇಳಿದ್ರು. ಆದರೆ ಸಂಜೆ ಆಗ್ತಾ ಅದೇ ಮುಖ್ಯಮಂತ್ರಿಗಳ ಟ್ವೀಟಿಂದ ಒಂದು ಸುದ್ದಿ ಬಂತು, ನಾವು ಸಚಿವ ಸಂಪುಟದ ತೀರ್ಮಾನವನ್ನು ತಡೆ ಹಿಡಿದಿದ್ದೀವಿ, ತಡೆ ಹಿಡಿದಿದ್ದೀವಿ, ಮುಂದಿನ ಸಚಿವ ಸಂಪುಟದಲ್ಲಿ ಚರ್ಚೆ ಮಾಡಿ, ಸಾಧಕ ಬಾಧಕಗಳನ್ನು ಚರ್ಚೆ ಮಾಡಿ ನಾವು ಒಂದು ತೀರ್ಮಾನಕ್ಕೆ ಬರ್ತೀವಿ ಅಂತ ಹೇಳಿ ಮುಖ್ಯಮಂತ್ರಿಗಳ ಕಚೇರಿಯಿಂದ ಎಲ್ಲ ಮಾಧ್ಯಮಗಳಿಗೆ ಒಂದು ಸಂದೇಶ ಹೋಯಿತು. ನಾನು ಆಘಾತವಾಯಿತು ನನಗೆ. ಯಾಕೆಂದರೆ ನಾನು siddaramayya ನವ್ರ ಬಗ್ಗೆ ಭಾರಿ ಭರವಸೆ ಇಟ್ಕೊಂಡಿದ್ದೆ.